ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ, ಅಪ್ಪೋ, ರವಿ, ಶ್ರುತಿ, ಸಕ್ಕರೆ ಎಲ್ಲರೂ ಬನ್ನಿ ಇಲ್ಲಿ ಅಂತ ಹೇಳಿ ಮನೆಯಲ್ಲಿ ಎಲ್ಲರನ್ನೂ ಕೂಡ ಕರೆದು ಮೀನನ್ನ ಕುರ್ಚಿ ಮೇಲೆ ಕೂರಿಸಿ ಮೀನನ ಕತ್ತಿಗೆ ಹಾರನ ಹಾಕಿ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಆವಾಗ ಶಾಂತಿ ಹೇಳ್ತಾಳೆ, ರೀ ಯಾಕೆ ಇವನು ಈ ರೀತಿಯಾಗೆಲ್ಲ ಮಾಡ್ತಿದ್ದಾನೆ, ಇವಳಿಗೆ ಯಾವ ಸಂಭ್ರಮಕ್ಕೆ ಅಂತ ಹೇಳಿ ಕತ್ತಿಗೆ ಹಾರನೆಲ್ಲ ಹಾಕ್ತಿದ್ದಾನೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾಕೆ ಸೂರ್ಯ ಏನಾಯಿತು, ಯಾವ ಸಂಭ್ರಮ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪು ನನ್ನ ಹೆಂಡತಿ ಮೀನನಿಗೆ 55 ಲಕ್ಷನ ಬಹುಮಾನವಾಗಿ ನೀಡಿದ್ದಾರೆ ಅಪ್ಪ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾರೆ. ಇದನ್ನು ಕೇಳಿ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗಿಬಿಡ್ತಾರೆ. ಆವಾಗ ಶಾಂತಿಗೆ ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅಂತ ಹೇಳಿ ಗೊತ್ತಾಗದೆ, ಆದರೂ 55 ಲಕ್ಷನಲ್ಲ ಅಂತ ಹೇಳಿ ಶಾಕ್ ಆಗಿ, ಏನು ಹೇಳ್ತಿದ್ದೀಯಾ ನೀನು, ನಿಜ ಹೇಳ್ತಿದ್ದೀಯಾ ಅಂತ ಹೇಳಿ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಾನ್ಯಾಕೆ ಸಕ್ಕರೆ ಸುಳ್ಳು ಹೇಳಬೇಕು, ನನ್ನ ಹೆಂಡತಿ ಮೀನನಿಗೆ 55 ಲಕ್ಷನ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಶಾಂತಿ ತುಂಬ ಎಕ್ಸೈಟ್ ಆಗಿ ವರಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇರ್ತಾರೆ. ಆವಾಗ ಶಾಂತಿ ಲಕ್ಷ್ಮೀ ದೇವಿಗೆ ಕೈಯನ್ನು ಜೋಡಿಸಿ, ಅಮ್ಮ ಇವತ್ತಂತೂ ನೀನು ನನ್ನ ಆಸೆನ ಈಡೇರಿಸ್ಬಿಟ್ಟೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ಯಬ್ಬ ಇವತ್ತಂತೂ ಮೀನ ನನ್ನ ಸೊಸೆ ಆಗಿಬಿಟ್ಲು ಅಂತ ಹೇಳಿ ತುಂಬಾ ಖುಷಿ ಪಡ್ತಾಳೆ ಶಾಂತಿ. ನಂತರ ರೋಹಿಣಿನ, ಏ ಗುಂಗ್ರಿ ಬಾರ ಇಲ್ಲಿ ಅಂತ ಹೇಳಿ, ಇವತ್ತು ನೀನೇ ನಿನ್ನ ಕೈಯಾರೆ ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿ ರೋಹಿಣಿನ ತಳ್ತಾಳೆ. ನಂತರ ರೋಹಿಣಿಗೆ ತುಂಬಾ ಶಾಕ್ ಆಗಿ ಅಲ್ಲಿಂದ ಕಾಫಿ ಮಾಡ್ಕೊಂಡು ಬರಬೇಕು ಅಂತ ಹೋಗ್ತಾಳೆ. ಆವಾಗ ಶಾಂತಿ ಮೀನನ್ನ ತಬ್ಕೊಂಡು, ರೀ ನೀವು ನಿಜವಾಗ್ಲೂ ಬಂಗಾರದಂಥ ಸೊಸೆನ ಮನೆಗೆ ಕರ್ಕೊಂಡು ಬಂದ್ರಿ, ಹಾಗೆ ಬಂಗಾರನೇ ಮನೆಗೆ ಕರ್ಕೊಂಡು ಬಂದ್ರಿ ಅಂತ ಹೇಳಿ ಶಾಂತಿ ಮೀನನ್ನ ತಬ್ಕೊಂಡು ಸೀರೆ ಸೆರಗಿನಿಂದ ಗಾಳಿಯನ್ನೆಲ್ಲ ಹಾಕ್ತಾ ಇರ್ತಾಳೆ. ಆವಾಗ ಇದನ್ನು ನೋಡಿ ರವಿ, ಶ್ರುತಿ ಹಾಗೆ ರಂಗನಾಥ್, ಮನೋಜ, ರೋಹಿಣಿ ಮತ್ತು ಸೂರ್ಯ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಆದರೆ ಮೀನಾ ಮಾತ್ರ ಅತ್ತೆಯ ಪ್ರೀತಿ ನೋಡಿ ತುಂಬಾನೇ ಖುಷಿ ಪಡ್ತಾಳೆ. ಆದರೆ ಇದು ನಿಜನ ಸುಳ್ಳ ಕನ್ಸ ನನ್ಸ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಧನ್ಯವಾದಗಳು.